ನೋಡಿ, ನಾವು ಆರ್ಡರ್ ಮಾಡಿದ್ದಲ್ಲ, ಅದು ಈಗ ರೆಡಿ ಆಯ್ತು. ಹಾಯ್, ಹಲೋ, ನಮಸ್ಕಾರ. Welcome back to mister Hallihuduga YouTube channel. ನಾನಿವಾಗ ದುಬೈದ ಒಂದು ಶೇಖ್ ಜಾಯದ್ ರೋಡ್ನಲ್ಲಿದ್ದೇನೆ. ಸೊ ನಾನು ಹಿಂದ್ಗಡೆ ಇಲ್ಲಿ ನೀರೆಲ್ಲ ನೋಡ್ಬೋದು ನೀವು. ಸೊ ಬನ್ನಿ, ನಾನು ನೀರು ಹೇಗೆ ಬರ್ತದೆ ಅಂತ ನಾನು ನಿಮ್ಗೆ ಹೇಳ್ತೀನಿ. ನೀರನ್ನು ನಾನು ತೋರಿಸ್ತೇನೆ ನೋಡಿ. ಹೇಳ್ತಾರಲ್ಲ, ಕೆರೆ ನೀರು ಕೆರೆಗೆ ಚೆಲ್ಲಿ ಅಂತ, ಅದೇ ಥರ ಇವರು ಸಮುದ್ರ ನೀರನ್ನ ಸಿಟಿ ಒಳಗೆ ತಗೊಂಡು ಬಂದಿದ್ದಾರೆ ನೋಡಿ. ಯಾವ ರೀತಿ ಒಂದು ಅದಕ್ಕೆ ಎಷ್ಟು ಜಾಗ ಬೇಕು ಅಷ್ಟು ಪ್ರತಿದಿನನೂ ಹರಿತದೆ. ಇದು ಸೀಸನ್ ಅಲ್ಲಿ ಅಂತ ಅಷ್ಟೇ ಅಲ್ಲ, ಪ್ರತಿ ದಿನಾನು ಪ್ರತಿ ವರ್ಷನೂ ಒಂದು ಚೂರು ನೀರು ಕಮ್ಮಿ ಆಗಲ್ಲ, ಹಾಗೆ ಹರಿತಾನೆ ಇರ್ತದೆ. ನೋಡ್ಬೋದು ನೀವು. ಆ, ಇದು ಸಿಟಿ ಒಳಗೆ ಹೋಗಿದೆ, ಎಲ್ಲ ಕಡೆ ಹೋಗಿದೆ. ಹೀಗೆ ಹೋಗಿ burj kalifa ಇದೆ ಅಲ್ಲ, ಅಲ್ಲಿ ಕೂಡ ಹೋಗಿದೆ. ಹಾಗೆ ಹೋಗಿ ವಾಪಸ್ ಸಮುದ್ರಕ್ಕೆ ಸೇರ್ತದೆ. ಹಾಗೆ ಎಲ್ಲ ಸಮುದ್ರದಿಂದ ಡೈರೆಕ್ಟ್ ಬರ್ತದೆ ಅಂತ. ಸೊ ಇದಕ್ಕೆ ಅವರು ಅಲ್ಲಿ ಸಮುದ್ರದ ದಡಿಯಲ್ಲಿ ತಮಗೆ ಹೇಗೆ ಬೇಕೋ ಹಾಗೆ ಎಷ್ಟು ಬೇಕೋ ಅಷ್ಟು ನೀರನ್ನು ಬಿಟ್ಕೊಳ್ತಾರೆ. ಮತ್ತೆ ಎಷ್ಟು ನೀರು ಹೊರಗೆ ಬಿಡಬೇಕು ಅಷ್ಟು ನೀರು ಹೊರಗೆ ಬಿಡ್ತಾರೆ ಡೈಲಿ. ಮತ್ತೆ ಒಂದೇ ಒಂದು ಕಸ ಕಾಣಲ್ಲ ಇಲ್ಲಿ, ಒಂಚೂರು ಆ ನೀರಿನಲ್ಲಿ ಒಂದು ಒಂದು ಸಣ್ಣ ಕಸ ಕೂಡ ಕಾಣಲ್ಲ. ಅಥವಾ ಗಿಡದ ಎಲೆ ಆಗಲಿ ಅಥವಾ ಪ್ಲಾಸ್ಟಿಕ್ ಆಗಲಿ ಡಬ್ಬ ಆಗಲಿ ಒಂಚೂರು ಕಾಣಲ್ಲ. ಅಷ್ಟು ಕ್ಲೀನಾಗಿ ನೀಟಾಗಿ ಇದೆ. ಬನ್ನಿ, ನಾನು ನಿಮಗೆ ತೋರಿಸ್ತೀನಿ. ಮತ್ತೆ ಇವತ್ತು ನಾನು ದುಬೈಯಲ್ಲಿ ಇದ್ದೇನೆ. ಸೊ ಸುಮಾರು ಸಮಯ ಆಯಿತು ದುಬೈಗೆ ಬಂದು. ಆ, ಇವತ್ತು ನಾನು ಹೊರಗೆ ಹೋಗ್ತಾ ಇದ್ದೀನಿ. ಕಾರಣ ಕಾರಣ ಏನಪ್ಪ ಅಂದರೆ, ಸೊ ನನ್ನ ಹತ್ರ I D ಇರಲಿಲ್ಲ. ಸೊ I D ಬರೋ ಅಷ್ಟರೊಳಗೆ ಲೇಟ್ ಆಯಿತು. ಸೊ I D ಇಲ್ಲದೆ ಹೊರಗಡೆ ಹೋಗೋಕ್ಕೆ ಸ್ವಲ್ಪ ಭಯ, ಸ್ಟ್ರಿಕ್ಟ್ ಇದೆ. ಅದು ಅಕಸ್ಮಾತ್ ಏನಾದರೂ ಪೊಲೀಸ್ ಚೆಕಿಂಗ್ ಗಿಕಿಂಗ್ ಆದರೆ ಹಿಡಿದ್ರೆ ಮತ್ತೆ I D ಏನಿಲ್ಲ ಅಂದರೆ ನಮಗೆ ಕಷ್ಟ ಆಗ್ತದೆ. ಸೊ ಅದಕ್ಕೋಸ್ಕರ ನಾನು I D ಬರದೆ ಎಲ್ಲೂ ಹೊರಗೆ ಹೋಗಲಿಲ್ಲ. ಇವತ್ತು ನಾನು ಹೊರಗೆ ಬಂದಿದ್ದೀನಿ, ನಂದು I D ಕೂಡ ಬಂದಿದೆ, ಅದನ್ನು ನಾನು ನಿಮಗೆ ಮತ್ತೆ ಹೇಳ್ತೀನಿ. ಸೊ ಈಗ ನೋಡಿ, ಬೋಟ್ ಬರ್ತಾ ಇದೆ ನೋಡಿ, ಅಲ್ಲಿ ಬೋಟ್ ತೋರಿಸ್ತೇನೆ ನಿಮ್ಗೆ. ಇವೆಲ್ಲ ಬಿಲ್ಡಿಂಗ್ ನೋಡ್ ನೋಡಿ ಅಂತೆ. ಆ, ಒಂದೇ ಕಂಪನಿ ಕಟ್ಟಿರುವಂತ ಬಿಲ್ಡಿಂಗ್ಸ್ ಇದೆಯಲ್ಲ, ಒಂದೇ ಕಲರ್ ಕಾಣ್ತಾ ಇದೆಯಲ್ಲ, ಈ ಬಿಲ್ಡಿಂಗ್ ಕಟ್ಟಿಸ್ತಾ ಇರೋದು ಕಂಪನಿ ಒಂದೇ. ಆ ತರ ಕಂಪನಿಗಳು ಇಲ್ಲಿ ತುಂಬ ನೋಡಿ ಅಂತೆ, ಹೇಗೆ ಸಾಲ್ಗೆ ಕಾಣ್ತವೆ ಬಿಲ್ಡಿಂಗ್. ಅರೆ ಬಾಪ್ರೆ ಬಾಪ್, ಎಲ್ಲಿ ನೋಡಿದ್ರು ಗಾಡಿ ಓಡಾಡ್ತವೆ.
ಇಲ್ಲಿ ರೋಡನ್ನು ಎಲ್ಲಿ ಬೇಕಲ್ಲಿ ನಾವು ಹಾಗೆ ಕ್ರಾಸ್ ಮಾಡೋ ಹಾಗಿಲ್ಲ. ಒಂದು ರೋಡ್ ಕ್ರಾಸ್ ಮಾಡೋಕ್ಕೆ ಬ್ರಿಡ್ಜ್ ಇರುತ್ತೆ, ಇಲ್ಲದಿದ್ದರೆ ಸಿಗ್ನಲ್ ಇರುತ್ತೆ. ಆ ಸಿಗ್ನಲಲ್ಲಿ ನಾವು ರೋಡ್ ಕ್ರಾಸ್ ಮಾಡಬೇಕು, ಇಲ್ಲದಿದ್ದರೆ ನಮಗೆ ಫೈನ್ ಬೀಳುತ್ತೆ. ಈ ದುಬೈಲಿ ಎಲ್ಲಾದರೂ ನಾವು ಹಾಗೆ ಸಿಕ್ಕ ಸಿಕ್ಕಲ್ಲಿ ನಾವು ರೋಡ್ ಕ್ರಾಸ್ ಮಾಡಿದರೆ. ಸೊ ನಾನೀಗ ರೋಡ್ ಕ್ರಾಸ್ ಮಾಡಿಕೊಂಡು ಈ ಕಡೆ ಬಂದೆ. ಸೊ ಹೀಗೆ ಸೀದಾ ಹೋಗ್ತಾ ಇದ್ದರೆ ಬುರ್ಜ್ ಕಲಿಫಾ ಬರ್ತದೆ. ಸೊ ಮುಂದೆ ಹೋಗ್ತೇನೆ, ತುಂಬ ದೂರ ಇದೆ ಸ್ವಲ್ಪ. ಸೊ ನಡ್ಕೊಂಡು ಹೋಗ್ತಾ ಇದ್ದೇನೆ, ಯಾಕಂದರೆ ನನ್ನ ಹತ್ರ ಮೆಟ್ರೋ ಕಾರ್ಡ್ ಇರಲಿಲ್ಲ. ಸೊ ಅದಕ್ಕೋಸ್ಕರ ನಾನು ಮೆಟ್ರೋ ಕಾರ್ಡ್ ಮಾಡಿಲ್ಲ, ನಡ್ಕೊಂಡು ಹೋಗ್ತಾ ಇದ್ದೀನಿ. ದೂರ ಇಲ್ಲ, ಒಂದು ಹತ್ತು ಹದಿನೈದು ನಿಮಿಷ ದಾರಿ, ನೀನು ಬಂದೇ ಬಿಡುತ್ತೆ. ಬನ್ನಿ, ಬುರ್ಜ್ ಕಲಿಫಾ ನಾನು ತೋರಿಸ್ಕೊಂಡು ದುಬೈ ಅತಿ ದೊಡ್ಡ ಮಾಲನ್ನು ನಾನು ನಿಮಗೆ ತೋರಿಸ್ತೀನಿ.
ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಚಾನಲ್ಗೆ ಹೊಸಬರಿಗೆ ಸಬ್ಸ್ಕ್ರೈಬ್ ಮಾಡಿ. ನೋಡಿ, ಇಲ್ಲಿ ಬ್ರಿಡ್ಜ್ ಕೆಳಗಡೆ ಎಲ್ಲ ಏನು ಗಾರ್ಡನ್ನು ಹಾಗೆ ಗ್ರೀನ್ ಗ್ರೀನ್ ಆಗಿ ಮಾಡ್ತಾರೆ. ನಮ್ಮ ಕಡೆ ಎಲ್ಲ ಸೊ ಆಗಿರುವಾಗ ರೋಡು ಮಾತ್ರ ಕ್ಲೀನಾಗಿರುತ್ತೆ. ನೋಡಿ, ರೋಡ್ ಸೈಡ್ ಕೂಡ ಕ್ಲೀನಾಗಿರುತ್ತೆ, ಓಡಾಡಲಿಕ್ಕೆ ಸ್ಪೇಸ್ ಇರುತ್ತೆ, ಸೈಕಲ್ ಹೋಗ್ಬೋದು ಇದರಲ್ಲಿ. ಹಾಗೆ ಎಲ್ಲ ಸಿಸ್ಟಮ್ ಇಷ್ಟು ಚೆನ್ನಾಗಿದೆ. ಇದು ದುಬೈಗೆ ಹೋಗಿ ಮಾಲ್ಗೆ ಹೋಗುವ ಎಂಟ್ರಿ ಆಗೇ ಬಿಟ್ಟೆ. ಸೊ ಮಾಲ್ ಒಳಗೆ ಎಂಟ್ರಿ ಆಗಿದ ಕೂಡಲೇ ತಂಡ ತಂಡ ಮತ್ತು ಎ ಸಿ ಹವಾ ಬಂತು. ಸೊ ಎ ಸಿ ಹವಾ ತಗೊಂಡು ಕೂ ಬಿಸಿಲಲ್ಲಿ ಬಂದಿದ್ನಲ್ಲ, ಸೊ ಕೂಲ್ ಆಯಿತು. ಬನ್ನಿ ದುಬೈ ಮಾಲ್ ತಿರುಗಿ ನಾನು ನಿಮಗೆ ದುಬೈ ಮಾಲ್ ಹೇಗಿದೆ ಮತ್ತು ಏನೆಲ್ಲ ಕಾಸ್ಟ್ಲಿ ಇದೆ ಇಲ್ಲಿ, ಏನೆಲ್ಲ ಸಿಗುತ್ತೆ, ಬಟ್ಟೆನ ಅಥವಾ ಶೂ ಅಥವಾ ಊಟ ಸಿಕ್ಕ ಎಲ್ಲ ಕೂಡ ಸಿಕ್ಕಾಪಟ್ಟೆ ಕಾಸ್ಟ್ಲಿ ದುಬೈ ಮಾಲಲ್ಲಿ. ಇದು ದುನಿಯಾದ ಅತಿ ದೊಡ್ಡ ಮಾಲ್ ಅಂತ ಹೇಳ್ತಾರೆ. ಸೊ ಸಿಕ್ಕಾಪಟ್ಟೆ ದೊಡ್ಡದಿದೆ ಅಂತೆ. ಯಾವ ಕಡೆ ಎಂಟ್ರಿ ಆಗ್ತೀವಿ, ಯಾವ ಕಡೆ ಎಕ್ಸಿಟ್ ಆಗ್ತೀವಿ ಅನ್ನೋದೇ ಗೊತ್ತಾಗೋದಿಲ್ಲ, ಅಷ್ಟು ದೊಡ್ಡ ಮಾಲ್ ಇದೆ ಅಂತೆ. ಒಂದು ದಿವಸ ತಿರುಗಿದ್ರೂ ಕೂಡ ಮುಗಿಯೋದಿಲ್ಲಂತೆ, ಅಷ್ಟು ದೊಡ್ಡ ಮಾಲ್ ಇದೆ. ಸೊ ಆ ಕಡೆ ಈ ಕಡೆ ನೋಡ್ತೀನಿ, ಎಲ್ಲ ಬ್ರ್ಯಾಂಡೆಡ್ ಬಟ್ಟೆ, branded shoe, branded watch, branded scent, ಸಿಕ್ಕಾಪಟ್ಟೆ ಅಂಗಡಿ ಇದೆ. ಆದರೆ ನೋಡಿ, ಮುಂದೆ ತೋರಿಸ್ತೀನಿ ನಾನು ನಿಮಗೆ. ಜಾಸ್ತಿ ಬಿಸಿಲಲ್ವಾ, ಸೊ ಐಸ್ ಕ್ರೀಮ್ ಕೂಡ ಸಿಕ್ಕಾಪಟ್ಟೆ ಇರ್ತದೆ. ಐಸ್ ಕ್ರೀಮ್ ಇಲ್ಲಿ ಐಸ್ ಕ್ರೀಮ್ ಆಗಲಿ, ಜ್ಯೂಸ್ ಆಗಲಿ, ಮತ್ತು ಕೆಫೆ, ಚಾಕ್ಲೇಟ್ ಅಂಗಡಿ. ಸೊ ಭಾಳ ಭಾಳ ದುಬಾರಿ ಅಂದರೆ ಭಾಳ ದುಬಾರಿ ಇರ್ತದೆ ಇಲ್ಲಿ. ನೀವು ಯಾರಾದರೂ ದುಬೈಗೆ ಬರಬೇಕು ಅಂದ್ಕೊಂಡಿದ್ದೀರಾ ಅಥವಾ ದುಬೈ ನಿಮಗೆ ಇಷ್ಟ ಆಗಿದ್ದರೆ ಕಮೆಂಟ್ ಮಾಡಿ, ಲೈಕ್ ಮಾಡಿ ವಿಡಿಯೋಗೆ. ಸೊ ದುಬೈಯಲ್ಲಿ ಯಾರಾದರೂ ಇದ್ದರೆ ನಮಗೆ ಕಮೆಂಟ್ ಮಾಡಿ. ನಾನು ಕೂಡ ದುಬೈಯಲ್ಲಿದ್ದೇನೆ. ಸೊ ಮೀಟ್ ಆಗುವ ಒಂದು ಸರ್ತಿ. ನಾನು ಹೊಸದಾಗಿ ದುಬೈಗೆ ಬಂದಿದ್ದೇನೆ.
ರೈಡಿಂಗ್
ಸೊ ಅದಕ್ಕೋಸ್ಕರ ನನಗೂ ಎಕ್ಸೈಟ್ಮೆಂಟ್ ಇದೆ ದುಬೈ ಮಾಲ್ ನೋಡಬೇಕು ಅಂತ. ಸೊ ನೋಡಿ, ಸಿಕ್ಕಾಪಟ್ಟೆ ಕಾಸ್ಟ್ಲಿ ಸಾಹುಕಾರೆಲ್ಲ ಇಲ್ಲಿರ್ತಾರೆ.
ಸೆಂಟಿಗೆ ಪ್ರಮೋಷನ್ ಎಲ್ಲ ಇದೆಲ್ಲ.
ನೋಡಿ, ಅವರು ಅಂಗ್ರೇಜ್ ಇಂಗ್ಲೀಷ್ನವರು ಮತ್ತು ಅರಬಿಯನ್ಸು ಸಿಕ್ಕಾಪಟ್ಟೆ ಶ್ರೀಮಂತರಿರ್ತಾರೆ. ಸೊ ಅವರು ಇಲ್ಲೇ ಶಾಪಿಂಗ್ ಮಾಡೋದು, ಮಕ್ಕಳಿಗೆ ಆಗಲಿ ತಮಗೆ ಆಗಲಿ ಶಾಪಿಂಗ್ ಮಾತ್ರ ಬ್ರ್ಯಾಂಡೆಡೇ ತೊಗೊಳ್ತಾರೆ. ಅರೇಬಿಯನ್ಸ್ ಅಂತೂ ಸಿಕ್ಕಾಪಟ್ಟೆ ರಿಚ್ ಆಗಿರ್ತಾರೆ. ಮತ್ತು ಫಾರಿನ್ನವರೆಲ್ಲ ಬರ್ತಾರೆ ಇಲ್ಲಿ, ಸಿಕ್ಕಾಪಟ್ಟೆ ಬರ್ತಾರೆ. ಖಾಲಿ ಬುರ್ಜ್ ಕಲಿಫಾ ನೋಡಲಿಕ್ಕೆ ಬರ್ತಾರೆ. ಸೊ ಅಷ್ಟು ದುನಿಯಾದ ಅತಿ ದೊಡ್ಡ ಬಿಲ್ಡಿಂಗ್ ಅಲ್ವಾ, ಸೊ ಅದನ್ನು ನೋಡಲಿಕ್ಕೋಸ್ಕರ ಎಲ್ಲಿಂದ ಬರ್ತಾರೆ ಅಂತ ಹೇಳಿದರೆ ನಂಬಲಿಕ್ಕಿಲ್ಲ, ದಿನಾನೂ ಇಷ್ಟು ಜನ ಬರ್ತಾರೆ. ಸೊ ಇಲ್ಲಿ ನೋಡಿ, ಅರೇಬಿಯನ್ಸ್ ಕೂಡ ಅವರು ಬರ್ತಾರೆ, ಅವರು ನೋಡ್ತಾರೆ, ಫೋಟೋ ತಗೊಳ್ತಾರೆ, ಹೋಗ್ತಾ ಇರ್ತಾರೆ. ದೂರ ದೂರ ದುಬೈ ಎಲ್ಲ ಶಾರ್ಜಾ ಆಗಲಿ ಅಬುಧಾಬಿ ಆ ಕಡೆಯಿಂದ ಅರೇಬಿಯನ್ಸು ಬಂದಿರ್ತಾರೆ, ಡೈಲಿ ನೋಡ್ತಾರೆ. ಮತ್ತು ಇಲ್ಲಿ ಶಾಪಿಂಗ್ ಮಾಡ್ತಾರೆ. ಸಿಕ್ಕಾಪಟ್ಟೆ ಟೂರಿಸ್ಟ್ ಪ್ಲೇಸ್ ಅಲ್ವಾ, ಇಲ್ಲಿ ಲೋಕಲ್ ಇರೋದು ಭಾಳ ಕಮ್ಮಿ ಜನ.
ಟೂರಿಸ್ಟ್ ಪ್ಲೇಸ್ ಅಲ್ವಾ, ಸ ಬರೇ ಟೂರಿಸ್ಟೇ ಜಾಸ್ತಿ ಇದು. ಅಬುಧಾಬಿ ಶಾರ್ಜಾ ಕಡೆ ಎಲ್ಲ ತುಂಬ ಲೋಕಲ್ ಜನ ಇದ್ದಾರೆ ಅಂತ ಹೇಳ್ತಾರೆ. ಸೊ ನಾನಿವಾಗ ಫಸ್ಟ್ ಎಂಟ್ರಿ ಆಗಿದ್ದು ದುಬೈ ಮಾಲಲ್ಲಿ ಫಸ್ಟ್ ಟೈಮ್. ಸೊ ಚೆನ್ನಾಗಿದೆ, ಎಲ್ಲ ಕಡೆ ನೋಡಿದ್ರು ಹಾಗೆ ಲೈಟಿಂಗ್ಸಲ್ಲಿ ಹಾಗೆ ಮಿಂಚ್ತಾ ಇದೆ. ಇದು ಮೂರು ಫ್ಲೋರ್ ಇದೆ ಅಂತ ಕಾಣ್ತದೆ, ಕೆಳಗೆ ಒಂದಿದೆ ನೋಡಿ ಅಂತೆ. ನಾನೀಗ ಲಾಸ್ಟ್ ಫ್ಲೋರಲ್ಲಿದ್ದೀನಿ, ಥರ್ಡ್ ಫ್ಲೋರಲ್ಲಿ. ಸೊ ನಾನೀಗ ಎಲ್ಲಿ ಹೋಗ್ಬೇಕಂತ ನನಗೆ ಗೊತ್ತಾಗ್ತಾ ಇಲ್ಲ. ಬುರ್ಜ್ ಕಲಿಫಾ ನೋಡಲಿಕ್ಕೆ ಅಂತ ನಾನು ಬಂದಿದ್ದೆ. ಸೊ ಮಾಲೆಲ್ಲ ತಿರ್ಕೊಂಡು ಇದ್ರ ಒಳಗೆ ಹಾಸಿ ಹೋಗಬೇಕು ಅದು ಬುರ್ಜ್ ಕಲಿಫಾ ನೋಡಲಿಕ್ಕೆ. ಸೊ ಅದಕ್ಕೆ ಇಲ್ಲಿ ನೋಡಿ ಕೆಫೆಯಲ್ಲಿ ಹೇಗೆ ಮಾಡಿದ್ದಾರೆ, ಎಲ್ಲ ಕಡೆ ಹೂವಿಂದು ಬಾರ್ಡರ್ ಮಾಡಿ ಚೆನ್ನಾಗಿ ಡೆಕೋರೇಷನ್ ಮಾಡ್ತಾರೆ. ಇಲ್ಲಿ ಸಿಕ್ಕಾಪಟ್ಟೆ ಖರ್ಚು ಮಾಡ್ತಾರೆ, ಕೆಫೆಗಾಗಲಿ ಹೋಟೆಲ್ಗೆ ಆಗಲಿ ಪ್ರತಿಯೊಂದಕ್ಕೂ ಸಿಕ್ಕಾಪಟ್ಟೆ ಬ್ರ್ಯಾಂಡ್ ಮಾಡ್ತಾರೆ. ಹಾಗಾಗಿ ಕಸ್ಟಮರ್ ಇಲ್ಲಿ ಕೂಡ ಬ್ರ್ಯಾಂಡ್ ನೋಡ್ತಾರೆ. ಸೊ ಅದಕ್ಕೋಸ್ಕರ ನೋಡಿ ಇಲ್ಲಿ ಸೆಂಟ್ ಅಂಗಡಿ, ಮೊಬೈಲ್ ಅಂಗಡಿ, ಮೊಬೈಲ್ ಕವರ್ ಕೂಡ ಸಿಕ್ಕಾಪಟ್ಟೆ ಕಾಸ್ಟ್ಲಿ ಇರುತ್ತೆ. ಗೋಲ್ಡನ್ ಗೋಲ್ಡನ್ ಕಲರ್ ಕಾಣ್ತಾ ಇದೆ, ಯಾರು ತಗೊಳ್ತಾರೋ ಗೊತ್ತಿಲ್ಲ. ನೋಡಿ ಇಲ್ಲಿ ಕೆಳಗೆ ಕೆಫೆಸ್ ಎಲ್ಲ ಇದೆ, ಕುತ್ಕೊಳ್ಳಿಕ್ಕೆ ಸೋಫಾ ಚೆನ್ನಾಗಿದೆ. ದುಬೈ ಮಾಲ್ ಅತಿ ದೊಡ್ಡ ದುಬೈ ಮಾಲ್ ಅಲ್ವಾ, ದುನಿಯಾದ ಅತಿ ದೊಡ್ಡ ದುಬೈ ಮಾಲ್, ದುನಿಯಾದ ಅತಿ ದೊಡ್ಡ ಬಿಲ್ಡಿಂಗ್ ದುಬೈಯಲ್ಲಿದೆ ಅಂದರೆ ಮತ್ತೆ ಫೇಮಸ್ ಆಗಿ ಆಗುತ್ತೆ ಸಿಕ್ಕಾಪಟ್ಟೆ.
Dubai mall mall mall.
ನನಗಂತೂ ಕನ್ಫ್ಯೂಸ್ ಆಗ್ತಾ ಉಂಟು ಯಾವ ಕಡೆ ಹೋಗಬೇಕು ಯಾವ ಕಡೆ ಬಿಡಬೇಕು ಅಂತ. ನೋಡುವ, ಇಲ್ಲಿ ಯಾರಾದರೂ ಸಿಕ್ಕರೆ ಕೇಳ್ಕೊಂಡು ಹೋಗ್ತೀನಿ. ನೋಡಿ ಇದನ್ನ ಎಷ್ಟು ಚಂದ ಮಾಡಿದ್ದಾರೆ. ಎಷ್ಟು ದೂರ ನಡಿತೀನಿ ಅಷ್ಟು ದೂರ ಮಾಲ್ ಬರ್ತಾ ಇದೆ ಈ ಥರ. ನೋಡಿ ಅಂತೆ ಡಿಸೈನ್ ಮಾತ್ರ ಸಖತ್ತಾಗಿ ಮಾಡಿದ್ದಾರೆ. ಬನ್ನಿ ನಾನು ಮುಂದೆ ಯಾರನ್ನಾದ್ರೂ ಕೇಳ್ತೇನೆ ಇಲ್ಲಿ ಬುರ್ಜ್ ಖಲೀಫಾಗೆ ಹೇಗೆ ಹೋಗೋದು ಅಂತ. ನನಗೆ ಫಸ್ಟ್ ಬುರ್ಜ್ ಖಲೀಫಾ ನೋಡಬೇಕು, ಆಮೇಲೆ ಮಾಲಲ್ಲೇ ತಿರುಗಬೇಕು. ಯಾರನ್ನ ಕೇಳೋದು ಅಂತ ನನಗೆ ಕನ್ಫ್ಯೂಸ್ ಆಗ್ತದೆ. ನೋಡಿ ಗಿಡ ಗಿಡ ಮರ ಗಿಡ ಎಲ್ಲ ಬೆಳೆಸಿದ್ದಾರೆ ಒಳಗೇನೆ. ನನಗೆ ಕನ್ಫ್ಯೂಸ್ ಆಗ್ತದೆ ಯಾವ ಕಡೆ ಹೋಗಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಸೊ ಮುಂದೆ ಯಾರಾದರೂ ಸಿಕ್ಕರೆ ಸೆಕ್ಯೂರಿಟಿ ಮತ್ತು ಸ್ಟಾಪ್ ಇರ್ತಾರೆ ಹಾಲಲ್ಲೆಲ್ಲ, ಮಾಲಲ್ಲಿ ಸ್ಟಾಪ್ಸ್ ಅರೇಂಜ್ ಮಾಡಿರ್ತಾರೆ ಅಲ್ಲಲ್ಲಿ ಯಾರಿಗಾದರೂ. ನೋಡಿ ಇವರು ಅರೇಬಿಯನ್ಸ್ ಹೆಂಗಿದ್ದಾರೆ, ಸಣ್ಣ ಸಣ್ಣ ವಯಸ್ಸಿನವರು, ಹದಿನೆಂಟು ಇಪ್ಪತ್ತು ವರ್ಷನವರಾಗೆ ಗುಂಡು ಗುಂಡಗೆ ಹಾಗೆ ಬೆಣ್ಣೆ ಬೆಣ್ಣೆ ಇದ್ದಂಗೆ ಇರ್ತಾರೆ. ಇಲ್ಲಿ ಒಂದು ಬಂತು ರೌಂಡ್ ಸರ್ಕಲ್ ಐಸ್ ಜಾಗ ಚಿಕ್ಕ ಚಿಕ್ಕ ನೋಡಿ ಎಷ್ಟು ಚೆನ್ನಾಗಿ ಮಿಂಚ್ತಾ ಉಂಟು. ಕೆಳಗಡೆ ಕೆಫೆಸ್ ಇದೆ, ಬ್ರ್ಯಾಂಡೆಡ್ ಕಾಫಿ, ಬ್ರ್ಯಾಂಡೆಡ್ ತಿಂಡಿ ಇವೆಲ್ಲ ಸಿಗ್ತದೆ. ನೈಸ್. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಲೈಕ್ ಮಾಡಿ, ಚಾನಲ್ಗೆ ಹೊಸಬಾಗಿದೆ ಸಬ್ಸ್ಕ್ರೈಬ್ ಮಾಡಿ.
ನನಗೆ ಕನ್ಫ್ಯೂಸ್ ಆಗ್ತಾ ಉಂಟು, ಎಲ್ಲಿಂದ ಬಂದೆ ಎಲ್ಲಿ ಹೋಗ್ಬೇಕಂತ ಗೊತ್ತಾಗ್ತಿಲ್ಲ.
ನನಗೆ ನೋಡಿ ಭಾಳ ಆಶ್ಚರ್ಯ ಆಗ್ತಾ ಉಂಟು.
ಏನಿದೆ?
ಹಸಿವು ಆಗ್ತಾ ಇದೆಯಲ್ಲ, ಸೊ ಏನಾದರೂ ತಿನ್ಬೇಕಂತ ಆಯಿತು, ತಿನ್ನಲೇಬೇಕಲ್ಲ. ನೀರು ಬೇಡ, ಕೋಲ್ಡ್ ಡ್ರಿಂಕ್ಸ್ ಮತ್ತು ಒಂದು ಸ್ಯಾಂಡ್ವಿಚ್ಗೆ ನಲ್ವತ್ತು ದಿರಮ್. ನಲ್ವತ್ತು ದಿರಮ್ ಆದರೆ ಅಥವಾ ಎಂಟುನೂರು ರೂಪಾಯಿ. ಎಂಟುನೂರು ರೂಪಾಯಿ ಸಿಕ್ಕಾಪಟ್ಟೆ ಕಾಸ್ಟ್ಲಿ. ಅದಕ್ಕೆ ಅಲ್ವಾ ದುಬೈ ಅಂತ ಹೇಳಿದ್ರು ಕಾಸ್ಟ್ಲಿ. ಇಲ್ಲೇ ಹಿಂದ್ಗಡೆ ಇದೆ ಅದು, ಅಲ್ಲಿಂದ ತಗೊಂಡಿದ್ದೀನಿ. ಸೊ ಇದ್ರ ಈ ಕಾರ್ಡ್ ಕೊಟ್ಟಿದ್ದಾರೆ ನೋಡಿ, ಆರ್ಡರ್ ಮಾಡಿದ್ಮೇಲೆ ಇದನ್ನ ಕೊಟ್ ಕೊಟ್ ಇದನ್ನ ಕೊಡ್ತಾರೆ. ಆರ್ಡರ್ ರೆಡಿ ಆದ್ಮೇಲೆ ಇದು ವೈಬ್ರೇಟ್ ಆಗ್ತದಂತೆ. ವೈಬ್ರೇಟ್ ಆದ್ಮೇಲೆ ನಾವು ಹೋಗಿ ಆರ್ಡರ್ ರೆಡಿ ಆಗಿದೆ ಅನ್ನೋ ಹಾಗೆ ನಮಗೆ ಆರ್ಡರ್ ಕೊಡ್ತಾರಂತೆ ಅವರು. ನೋಡುವ, ಈ ವೈಬ್ರೇಟ್ ಆಗ್ತದೆ, ನಾನು ನಿಮ್ಗೆ ತೋರಿಸ್ತೇನೆ. ಕಾಸ್ಟ್ಲಿ ಗುರು, ಕಾಸ್ಟ್ಲಿ. ಹಳ್ಳಿ ಹುಡುಗ ದುಬೈಯಲ್ಲಿ ಮಾಲಲ್ಲಿ. ವೆಗನ್ ಬರ್ಗರ್ ಅಂತೆ, ಚೆನ್ನಾಗಿದೆ, ನೋಡುವ. ಬರ್ಗರ್ ಅಲ್ಲ, ಸ್ಯಾಂಡ್ವಿಚ್ ತಗೊಂಡಿದ್ದೀನಿ. ದುಬೈ ಮಾಲಲ್ಲಿ ಸ್ಯಾಂಡ್ವಿಚ್ ತಗೊಂಡಿರುವ ನಿಮ್ಮ ಮಿಸ್ಟರ್ ಹಳ್ಳಿ ಹುಡುಗ. ಎಲ್ಲ ಫುಡ್ ಕೋರ್ಟ್ ಇದೆ ನೋಡಿ, ಎಲ್ಲ ಹೇಗಿದ್ದಾರೆ ನೋಡಿ ಇವರೆಲ್ಲ. ಎಲ್ಲ ಹೇಗಿದ್ದಾರೆ ನೋಡಿ, ಒಬ್ಬೊಬ್ರು ಒಂದೊಂದ್ ತರ ಇದ್ದಾರೆ. ಒಬ್ಬ ಬೆಳ್ಳಗದಾನೆ, ಒಬ್ಬ ಕರ್ರಗಿದಾನೆ, ಒಬ್ಬ ಕೆಂಪಿದಾನೆ, ಎಲ್ಲ ಕಡೆ ಒಬ್ಬೊಬ್ರು ಇದ್ದಾರೆ. ವೈಬ್ರೇಟ್ ಆದ್ರೆ ಈಗಿನ ಆಗ್ಲಿಲ್ಲ, ಹತ್ತು ಹದಿನೈದು ನಿಮಿಷ ಆಗ್ಬೋದು. ನಾ ಫುಡ್ ಬಂದ ಕೂಡಲೇ ನಾನು ನಿಮಗೆ ತೋರಿಸ್ತೀನಿ. ಕಾರ್ಡ್ ಯೂಸ್ ಮಾಡ್ತೀನಿ, ಕಾರ್ಡ್ ಬಂದಿದೆ ನೋಡಿ. ನಾ ಆರ್ಡರ್ ಮಾಡಿದ್ದಲ್ಲ, ಅದು ಈಗ ರೆಡಿ ಆಯ್ತು ಅಂತ ಕಾಣ್ತದೆ ಅವರು ಇದು. ಎಸ್, ಬನ್ನಿ ಆರ್ಡರ್ ತಗೊಂಬರ. Thank you. ಆಯ್ತು ರೀ, ನನ್ನ ಜಾಗದಾಗ ಇವಳು ಬಂದು ಕೂತ್ಕೊಂಡಿದ್ದಾಳೆ. ಸ್ಟ್ರಾ, ಕೆಚಪ್ ಆ್ಯಂಡ್ ಪೊಟೊಟೊ ಮತ್ತು ಇದು ಸ್ಯಾಂಡ್ವಿಚ್. ಎಷ್ಟು ಚೆನ್ನಾಗಿ ರ್ಯಾಪ್ ಮಾಡಿದ್ದಾರೆ ನೋಡಿ, ಎಂಜಾಯ್ ಲವ್ ಅಂತ ಬರೆದಿದ್ದಾರೆ. ಸೊ ದುಡ್ಡಿಗೆ ಬೆಲೆ ಇದೆ ಗುರು ಇಲ್ಲಿ. ಮೂವತ್ತು ನಲ್ವತ್ತು ರೂಪಾಯಿ ಕೊಟ್ಟರೆ ಹೊಟ್ಟೆ ತುಂಬ ಊಟ ಸಿಗ್ತದೆ, ಕೋಲ್ಡ್ ಡ್ರಿಂಕ್ಸ್ ಸಾತ್ಗೆ ಜೊತೆಗೆ. ಬನ್ನಿ ಓಪನ್ ಮಾಡಿ ನೋಡುವ ಇದರಲ್ಲಿ ಏನಿದೆ ಅಂತ ತೋರಿಸಿ. ಎಸ್, ಎಷ್ಟು ಓಪನ್ ಮಾಡಬೇಕು. ಆಮೇಲೆ ಹೀಗೆ ತೋರಿಸೋಣ ನಹಿ. ಆ ಫಲ ಫಲ ಅಂದರೆ ಸ್ಯಾಂಡ್ವಿಚ್, ಅದರೊಳಗೆ ಇದು ರ್ಯಾಪಿಂಗು ನೋಡಿ ಎಷ್ಟು ಚೆನ್ನಾಗಿ ಕೊಟ್ಟಿದ್ದಾರೆ. ಆದರೆ ಬುರ್ಜ್ ಖಲೀಫಾ ನೋಡ್ಲಿಕ್ಕೆ ಹೋಗ್ಲಿಕ್ಕೆ ಇಲ್ಲಿ ಲೈನ್ ಇದೆ, ಇದು ನೋಡಿ. ಟಿಕೆಟ್ ಟಿಕೆಟ್ ತೆಗಿಲಿಕ್ಕೆ ಇಲ್ಲಿಂದ ಹೋಗಿ ಟಿಕೆಟ್ ತಗೊಂಡು ಒಳಗೆ ಹೋಗ್ಬೇಕು. ಇವರೆಲ್ಲ ಟಿಕೆಟ್ ತಗೊಳ್ಳಿಕ್ಕೆ ನಿಂತಿದ್ದಾರೆ. ಎಷ್ಟಿದೆ ಅಂತ ಗೊತ್ತಿಲ್ಲ. It's all is going to top floor. Next time ಆದ್ರೆ ನಾನು ಹೋಗ್ತೇನೆ ಇಲ್ಲಿಂದ.
ಇವರು ಫೋಟೋಸ್ ಎಲ್ಲ ತೆಗಿತಾರೆ. ಇವ್ರ ಹತ್ರ ಕೇಳಿದೆ ಬುರ್ಜ್ ಕಲಿಫಾ ಹೇಗುತ್ತೆ, ಇವರು ಜಸ್ಟ್ ಹೇಳಿದ್ರು ಇಲ್ಲೇ.
ಕೆಳಗೆ ಹೋಗಿ, ಇಲ್ಲಿ ಹೋಗಿ ತೆಗಿತಾ ಇರ್ತಾರೆ. ಹ? ನೀವು ಕೆಳಗೆ ಹೋಗಿ ಲೆಫ್ಟಿಗೆ ಹೋದ್ರೆ Burj Khalifa. Let's go.
Water fall ನೋಡಿ ಹೇಗೆ ಅದು ಸ್ಪೈಡರ್ ಮ್ಯಾನ್ ಥರ ಹಾಗೆ ಈಜೋ ಥರ ಒಂದು ಮಾಡಿದ್ದಾರೆ. ಅದು ನೀರು ಮೇಲಿಂದ ಕೆಳಗೆ ಬೀಳ್ತಾನೆ ಇರ್ತದೆ ಟ್ವೆಂಟಿ ಫೋರ್ ಅವರ್ಸು. ಹೀಗೆ ಕೆಳಗೆ ಹೋಗಿ ಲೆಫ್ಟಿಗೆ ಹೋದರೆ ಬುರ್ಜ್ ಕಲಿಫಾ ಬರ್ತದೆ ಅಂತ ಅವರು ಹೇಳಿದರು. Let's go, ನೋಡುವ ಹೇಗಿದೆ ಬುರ್ಜ್ ಕಲಿಫಾ, ಎಷ್ಟು ಜನ ಇದ್ದಾರೆ ಅಂತ ನಾನು ನಿಮಗೆ ತೋರಿಸ್ತೀನಿ. ಮನುಷ್ಯರು ಬೀಳೋ ಹಾಗೆ ಮಾಡಿದ್ದಾರೆ.
Burj Khalifa. Thank thank you. Ice cream. Good boy, thirty-five dirham. Yeah, hotel restaurant ಎಲ್ಲ.
Gate number five ಅಲ್ಲಿ ಎಕ್ಸಿಟ್ ಆಗಿ ಹೊರಗಡೆ ಹೋದರೆ
This is Burj Khalifa.
Burj ಖಲೀಫಾದ ಒಂದು ವ್ಯೂ ನೋಡಲಿಕ್ಕೆ ಸಿಗ್ತದೆ. ಹೊರ ಬಂದ ಕೂಡಲೇ ನೋಡ್ತೀನಿ ಎದುರುಗಡೆ ಗಾಡಿ ಗಿಡಿ ಇದೆ. ನಾನೆಲ್ಲಿಂದ ಹೊರಗಡೆ ಬಂದೆ ಅಂದ್ಕೊಂಡೆ. ಸೊ ಹೊರಗಡೆ ಅಲ್ಲ ಇದು, ಸ್ವಲ್ಪ ನೋಡ್ಕೊಂಡು ಬಂದರೆ ಮುಂದ್ಗಡೆನೆ ಕಾಣ್ತಾ ಇದೆ ನೋಡಿ, ತೋರಿಸ್ತೀನಿ ಇವಾಗ ನಿಮಗೆ.
Reels ಎಲ್ಲ ಮಾಡ್ತಾರಲ್ಲ ಇಲ್ಲಿ ನಿಂತ್ಕೊಂಡು ರೀಲ್ಸ್ ಮಾಡೋಣ ಬರ್ರಿ.
ಎಲ್ಲಿದೆ ನೋಡಿ ಬುರ್ಜ್ ಖಲೀಫಾ.
ಕುದುರೆ ಕುದುರೆ ಎಲ್ಲ ಇದೆ.
ಇದು ನೋಡಿ ಹಾರ್ಟ್ ಥರ ಮಾಡಿದಾರಲ್ಲ, ಇಲ್ಲಿ ರೀಲ್ಸ್ ಎಲ್ಲ ಸಿಕ್ಕಾಪಟ್ಟೆ ನೋಡಿರ್ಬೋದು ನೀವು.
ಇದ್ದಂಗೆನೆ ಕಾಣ್ತದೆ ಒಳಗೆ.
ಇದ್ರ ಮುಂದೆನೆ ರೀಲ್ಸ್ ಮಾಡ್ತಾರೆ, ಕೆಲವರು ಮಾಡಿದ್ದಾರೆ.
ಹಾ, ಡೌನ್ ಇದೆ.
ನೋಡುವಲ್ಲಿ ಹಾರ್ಟ್ ಮಾಡ್ದಂಗೆ ಮಾಡಿದ್ದಾರೆ. ಅದ್ರ ಹಿಂದ್ಗಡೆನೆ ಬುರ್ಜ್ ಖಲೀಫಾ ಇದೆ. Let's see, ಹೋಗಿ ನಾನು ನಿಮಗೆ ಮುಂದೆ ತೋರಿಸ್ತೀನಿ. ಹಾರ್ಟ್ ಏನೋ ಚೆನ್ನಾಗಿ ಮಾಡಿದ್ದಾರೆ, ಹೇಗೆ ನಿಲ್ಲಿಸಿದ್ದಾರೆ ಅನ್ನೋ ಥರ. ಹಾಗೆ ಇದು ಸ್ಟೀಲ್ ಅದು. ನೋಡ್ತೀನಿ ಪಬ್ಲಿಕ್ ಏನು ಯಾರು ಅಷ್ಟು ಇಲ್ಲ, ಯಾಕೆಂದರೆ ಇಲ್ಲಿ ಸಿಕ್ಕಾಪಟ್ಟೆ ಸೆಕೆ ಆಗ್ತದೆ ಹೊರಗಡೆ ಪ್ಲೇಸು ಕುತ್ಕೊಂಡವ್ರಿಗೆ.
ಟಾಪ್ ಫ್ಲೋರ್
ಸೊ ಅದಕ್ಕೋಸ್ಕರ ಎಲ್ಲರೂ ಮಾಲ್ ಒಳಗೆ ತಿರುಗ್ತಾ ಇರ್ತಾರೆ, ಎ ಸಿ ಇರುತ್ತಲ್ಲ. ಸೊ ಹೀಗೆ ಬಂದರೆ ಪಬ್ಲಿಕಲ್ಲಿ ನಾನು ಬಂದಿರೋದು ಮೂರುವರೆ ನಾಲ್ಕು ಗಂಟೆ ಆಗಿತ್ತೇನೋ, ನಾಲ್ಕು ಐದು ಗಂಟೆ. ಸೊ ಜನ
ಇದ್ರ ಹಿಂದ್ಗಡೆ ಕಾಣ್ತದೆ.
ಇಲ್ಲಿ ಬಂದಿದ್ದೆ ಬುರ್ಜ್ ಖಲೀಫಾ ನೋಡ್ಬೇಕು ಅಂತ ಹೇಳಿ ನೋಡಿದೆ. ಸೊ ಇಲ್ಲಿ ಗಾಳಿ, ಬಿಸಿ ಬಿಸಿ ಗಾಳಿ ಬರ್ತದೆ. ಆ, ಸಂಜೆ ಆಗುವಾಗ ಇಲ್ಲಿ ವಾಟರ್ ಫಾಲ್ ಇತ್ತು ಹಿಂದ್ಗಡೆ ನೋಡ್ಬೋದು ನೀವು, ಎಲ್ಲ ಬಂದ್ ಮಾಡಿದ್ದಾರೆ ಇವಾಗ. ಇದು ವಾಟರ್ ಡ್ಯಾನ್ಸ್ ಅಂತ ಇತ್ತಲ್ಲ, ಅದು ಇವಾಗ ಟೆಂಪರರಿ ಕ್ಲೋಸ್ ಮಾಡಿದ್ದಾರೆ. ಮೇಂಟೆನೆನ್ಸ್ ಅಂದರೆ ಬೇರೆ ಮಾ ರಿಪೇರಿ ಆಗ್ತಾ ಇದೆ ಅಂತೆ. ಸೊ ಅದಕ್ಕೋಸ್ಕರ ಈಗ ನವೆಂಬರ್ವರೆಗೂ ಅದು ನೋಡ್ಲಿಕ್ಕೆ ಸಿಗಲ್ಲ. ಸೊ burj kalifa ಬಂದಿದ್ದೀನಿ, ಎಲ್ಲಿದೆ ನೋಡಿ burj kalifa ಮುಂದೆ ಹಿಂದ್ಗಡೆ. ಸ್ವಲ್ಪ ಎಷ್ಟು ತಲೆ ಎತ್ತಿ ಮೇಲೆ ನೋಡಿದ್ರೆ ಅಷ್ಟು ದೊಡ್ಡದಿದೆ. ಸೊ ಈಗ ನಾನು ಸಾಯಂಕಾಲ ಲೈಟ್ ಬರ್ತದಲ್ಲ ಇಲ್ಲಿ ಕಲರ್ ಕಲರ್ ಲೈಟಿಂಗ್ಸ್, ಅದನ್ನು ನಾನು ನಿಮಗೆ ತೋರಿಸ್ತೀನಿ. ಆಮೇಲೆ ನಾನು ನಿಮಗೆ ತೋರಿಸ್ತೀನಿ. ಸ ಈಗ ಹೋಗಿದೆ ಟೈಮ್ ಐದು ಗಂಟೆ ಆಯಿತು. ಇನ್ನೂ ಎರಡು ಗಂಟೆ ಮಾಲಲ್ಲೆಲ್ಲ ಗೋ ತಿರುಗ್ತೀನಿ, ಮಾಲ್ ತೋರಿಸ್ತಿದ್ದೀನಿ ನಿಮಗೆ. ಆಮೇಲೆ ಬುರ್ಜ್ ಖಲೀಫಲ್ಲಿ ಲೈಟ್ಸಿಂಗ್ ಬರ್ತದಲ್ಲ, ಅದನ್ನು ನಾನು ನಿಮಗೆ ತೋರಿಸ್ತೀನಿ. ಕಮ್ಮಿ ಇದ್ದಾರೆ ಜನಗಳು, ಯಾರೂ ಇಲ್ಲ ನೋಡ್ಬೋದು ನೀವು. ಸೊ ಬರ್ತಾರೆ ಸಾಯಂಕಾಲ ಆಗೋ ಅಷ್ಟರೊಳಗೆ. ಈ ಮ್ಯೂಸಿಯಂ ಕೂಡ ಬಂದಿದೆಯಲ್ಲ ವಾಟರ್ ಡ್ಯಾನ್ಸಿಂಗ್, ಅದಕ್ಕೋಸ್ಕರ ಜನ ಭಾಳ ಕಮ್ಮಿ ಆಗಿದ್ದಾರೆ. ಸೊ ಜಾಸ್ತಿ ಅದನ್ನು ನೋಡಲಿಕ್ಕೆ ಬರ್ತಿದ್ರು. ಸಾಯಂಕಾಲ ಅದು ಐದೂವರೆಯಿಂದ ಸ್ಟಾರ್ಟ್ ಆಗ್ತಾಯಿತ್ತು, ಇವಾಗ ರಿಪೇರಿ ಇದೆ ಅಂತೇಳಿ ಬಂದ್ ಮಾಡಿದ್ದಾರೆ. ಸೊ ಅಡ್ಡಾಡ್ಕೊಂಡು ನಾನು ನಿಮಗೆ burj kalifa ತೋರಿಸ್ತೀನಿ ನೋಡಿ. ಇಲ್ಲಿ ಹಿಂದ್ಗಡೆ ಇದೆ burj kalifa, ಎಷ್ಟು ದೊಡ್ಡದಿದೆ ಅಂತ ಹೇಳಿದರೆ. ಇದು ನೋಡ್ರಿ ನೈಟ್ ವ್ಯೂ ದುಬೈದೊಂದು. ಜಸ್ಟ್ ನಾನು ಇವಾಗ ತೋರಿಸ್ತೀನಿ ನಿಮಗೆ. ಇದು ಖಜೂರದ ಗಿಡ, ಲೈಟಿಂಗ್ಸ್ ಎಲ್ಲ ಹಾಕಿರ್ತಾರೆ ಮಾಲಲ್ಲಿ. ಎಸ್, ನೈಟ್ ವ್ಯೂ ತೋರಿಸ್ಬಿಡ್ತೀನಿ ಲಾಸ್ಟ್. ಇದ್ರ ಮುಂದ್ಗಡೆನೆ ಇರೋದೆ ಇವರು ನೋಡಿ, ಇಲ್ಲಿ ಅವರು ಅರೇಬಿಯನ್ಸ್, ಫಾರಿನ್ ಅವರು ಎಲ್ಲರೂ ಇದ್ದಾರೆ. ಏ ರಹ burj kalifa ಅಲ್ಲಿ ಎಷ್ಟು ದೊಡ್ಡದಿದೆ ಅಂತ ಹೇಳಿದ್ರೆ ಲಾಸ್ಟ್ ಈಗ ಲೈಟ್ ಇವರು ಐಸ್ ಕ್ರೀಮ್ ಅದು ಮಾಡ್ತಾ ಇದ್ದಾರೆ. ಬುರ್ಜ್ ಖಲೀಫಾದ ಎದುರುಗಡೆನೆ ಇವರದ್ದು ಐಸ್ ಕ್ರೀಮ್ ಇದೆ. ಏನೋ ಲೈವ್ ಮಾಡ್ತಾ ಇದಾರೆ ನೋಡುವ.
ಇದು ಬುರ್ಜ್ ಖಲೀಫಾದ ಹೊರಗಡೆ ಕಾಣ್ತಾ ಇದೆಯಲ್ಲ, ಇದು ಹೊರ ದೂರದಿಂದ ನೋಡಿದರೆ ಇದು ಸ್ಟೀಲ್ ಥರ ಕಾಣ್ತದೆ. ಆದರೆ ಇದು ಸ್ಟೀಲ್ ಅಲ್ಲ ಮಾರ್ರೆ, ಇದು ಡಿಸ್ಪ್ಲೇ, ಫುಲ್ಲು ಡಿಸ್ಪ್ಲೇ. ಆದರೆ ಎಷ್ಟು ಖರ್ಚು ಮಾಡಿರ್ಬೋದು ಅದನ್ನು ಡಿಸ್ಪ್ಲೇ ಹಾಕಲಿಕ್ಕೆ. ಇಡೀ ಬಿಲ್ಡಿಂಗಿಗೆ ಡಿಸ್ಪ್ಲೇ ಹಾಕಿದ್ದಾರೆ ನೋಡಿ ಇವರು. ನೋಡಿ ಅಂತೆ, ನಾನು ಅಂದ್ಕೊಂಡಿದ್ದು ಸ್ಟೀಲ್ ಅಂತ, ಆದರೆ ಸ್ಟೀಲ್ ಅಲ್ಲ, ಅದು ಫುಲ್ ಡಿಸ್ಪ್ಲೇ. ಅಂದರೆ ಡಿಸ್ಪ್ಲೇ ಅಂದರೆ ಇದು ಟ್ಯಾಬ್ ಥರ, ಟಿ ವಿ ಥರ ಇರುತ್ತಲ್ಲ ಅಷ್ಟು. ಅದನ್ನು ಒಂದೊಂದೇ ಒಂದೊಂದೇ ಜೋಡಿಸಿ ಜೋಡಿಸಿ ಫುಲ್ ಇಡೀ ಬಿಲ್ಡಿಂಗಿಗೆ ಮಾಡಿದ್ದಾರೆ ಅಂತ ಅನಿಸುತ್ತೆ. ಅಂದಾಗೆ ಇದೆಲ್ಲ ಕಲರ್ಸು, ಲೈಟಿಂಗ್ಸ್, ಹೆಸರ್ಸ್ ಎಲ್ಲ ಹಾಕ್ಬೋದಲ್ವ ಡಿಸ್ಪ್ಲೇ ಆದರೆ, ಇಲ್ಲದಿದ್ದರೆ ಎಲ್ಲಿಂದ ಬರ್ತದೆ. ದುನಿಯಾದ ಅತಿ ಎತ್ತರ ಬಿಲ್ಡಿಂಗ್ ನೋಡಬೇಕಂತ ನನಗೂ ಆಸೆ ಇತ್ತು. ಸೊ ನಾನು ಇವತ್ತು ಬಂದು ಕೊನೆಗೆ ನೋಡೇ ಬಿಟ್ಟೆ. ನೋಡಿ ಅಂತೆ ಲೈಟಿಂಗ್ಸ್ ಈಗ ಹಾಕ್ತಾ ಇದ್ದಾರೆ. ಸೊ ನಿಮಗೂ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿರಿ, ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, mr hallihudugaನಿಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಆಗಲೇ ನೋಡಿ ಈಗ ಬಂತು ಬೇರೆ ಬೇರೆ ಡಿಸೈನ್, ಮತ್ಲಬ್ ಬೇರೆ ಬೇರೆ ಅಂದರೆ ಕಲರ್ಫುಲ್ ಕಲರ್ಫುಲ್ ಒಂದು ಡಿಸ್ಪ್ಲೇ ಹಾಕ್ತಾರೆ. ಸಂಜೆ ಆಗುವಾಗ ಒಂಬತ್ತು ಹತ್ತು ಗಂಟೆವರೆಗೂ ಹೀಗೆ ಹಾಕ್ತಾರೆ. ಐದು ನಿಮಿಷ ಅರ್ಧ ಗಂಟೆಗೆ ಒಂದ್ಸಲ ಎಲ್ಲರೂ ನೋಡಿಕೊಂಡು ಎಂಜಾಯ್ ಫೋಟೋ ಮಾ ತಗೊಂಡು ಎಂಜಾಯ್ ಮಾಡ್ಕೊಂಡು ಹೋಗ್ಬೋದು. ಮಾತ್ರ ಹೊರಗಡೆ ಸೆಕೆ ಮಾತ್ರ ಸಿಕ್ಕಾಪಟ್ಟೆ ಇದೆ. Thank you. ಈ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲರಿಗೂ ಧನ್ಯವಾದಗಳು. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ bye bye. Thank you so much.